ನಮಸ್ಕಾರ. ಹಿಂದಿನ ಒಂದು ವಿಡಿಯೋದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ 1 ಅಥವಾ SA 1 2025-26ನೇ ಸಾಲಿನ ಪರೀಕ್ಷಾ ಸಿದ್ಧತೆಗಾಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಂಡು ಬಂದಿದ್ದೀವಿ. ಪ್ರಾಕ್ಟೀಸ್ ಮಾಡಿಕೊಳ್ಳುವುದಕ್ಕಾಗಿ ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡ್ಕೊಂಡು ಬಂದಿರುವಂತದ್ದು. ವಿಷಯ ಇರುವಂತದ್ದು ಸಮಾಜ ವಿಜ್ಞಾನ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಮಾದರಿಯಾಗಿ ಹೇಗೆ ಉತ್ತರಿಸಿ ಮುಂಬರುವಂತ ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಇಲ್ಲಿ ಕೇವಲ ನಾವು ಮಾದರಿ ಉತ್ತರಗಳನ್ನು ಮಾತ್ರ ಡಿಸ್ಕಷನ್ ಮಾಡ್ಕೊಂಡು ಬರ್ತಾ ಇರುವಂತದ್ದು, ಪ್ರಾಕ್ಟೀಸ್ ಮಾಡಿಕೊಳ್ಳುವುದಕ್ಕಾಗಿ ಬಳಸಿಕೊಳ್ಳಬಹುದಾಗಿರುವಂತದ್ದು. ವಿಷಯ ಸಮಾಜ ವಿಜ್ಞಾನ, ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ 3 ಗಂಟೆ ಮತ್ತು 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಇರುವಂತಹ ಸಮಯಾವಕಾಶ ಆಗಿರುವಂತದ್ದು. ತರಗತಿ 9ನೇ ತರಗತಿ, ಗರಿಷ್ಠ ಅಂಕಗಳು 80 ಅಂಕಗಳಿಗೆ ಇರುವಂತದ್ದಾಗಿದೆ. ಮೊದಲ ವಿಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಿರುವಂತದ್ದು. 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂತದ್ದು. ಮೊದಲ ಪ್ರಶ್ನೆ, ಪಾರ್ಸಿ ಧರ್ಮವನ್ನು ಸ್ಥಾಪಿಸಿದವರು ಯಾರು ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ 4 ಆಯ್ಕೆಗಳಿರುವಂತದ್ದು: ಡೇವಿಡ್, ಜರಾತುಷ್ಟ್ರ, ಯೇಸು ಕ್ರಿಸ್ತ, ಮೊಹಮ್ಮದ್ ಪೈಗಂಬರ್. ಪಾರ್ಸಿ ಧರ್ಮದ ಸ್ಥಾಪಕರು ಇರುವಂತದ್ದು ಸರಿಯಾಗಿರುವಂತಹ ಉತ್ತರ ಜರಾತುಷ್ಟ್ರ. ಬಿ ಆಯ್ಕೆ ಜರಾತುಷ್ಟ್ರ ಅಂತ ಹೇಳಿ ಉತ್ತರಿಸಿದ ಆದಲ್ಲಿ ಇದಕ್ಕೆ 1 ಅಂಕ ಇಲ್ಲಿ ದೊರೆಯುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ, ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ ಹೇಳಿ ಕೇಳಿರುವಂತದ್ದು. 4 ಆಯ್ಕೆಗಳಿರುವಂತದ್ದು. ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿರುವವರು ಮಧ್ವಾಚಾರ್ಯರು. ಸಿ ಆಯ್ಕೆ ಮಧ್ವಾಚಾರ್ಯರು ಅಂತ ಹೇಳಿ ಉತ್ತರಿಸಿದ ಆದಲ್ಲಿ ಇದಕ್ಕೆ 1 ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಮೂರನೇ ಪ್ರಶ್ನೆ, ಭಾರತದ ಸಂವಿಧಾನವು ಡ್ಯಾಶ್ ರಲ್ಲಿ ಜಾರಿಗೆ ಬಂದಿತ್ತು, ಯಾವಾಗ ಜಾರಿಗೆ ಬಂದಿತ್ತು ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಇಲ್ಲಿ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು 1950 ಜನವರಿ 26ರಂದು ಜಾರಿಗೆ ಬಂದಿರುವಂತದ್ದಾಗಿದೆ. ಈ ರೀತಿಯಾಗಿ ಉತ್ತರಿಸಿದ ಆದಲ್ಲಿ 1 ಅಂಕ ದೊರೆಯುವಂತದ್ದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಕುಟುಂಬದಲ್ಲಿ ತಾಯಿಯೇ ಒಡತಿಯಾಗಿರುವ ಕುಟುಂಬ ಡ್ಯಾಶ್ ಅಂತ ಹೇಳಿ ಕೇಳಿರುವಂತದ್ದು. 4 ಆಯ್ಕೆಗಳನ್ನು ಗಮನಿಸಿ. ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ತಾಯಿ ಒಡತಿಯಾಗಿರುವಂತಹ ಕುಟುಂಬ ಮಾತೃ ಪ್ರಧಾನ ಕುಟುಂಬ ಆಗಿರುವಂತದ್ದು. ಒಂದು ವೇಳೆ ತಂದೆ ಒಂದು ಕುಟುಂಬದ ಮುಖ್ಯಸ್ಥನಾಗಿದ್ರೆ ಅದು ಪಿತೃ ಪ್ರಧಾನ ಕುಟುಂಬ ಆಗಿರುವಂತದ್ದು. ತಾಯಿ ಮುಖ್ಯಸ್ಥರಾಗಿ ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದ್ದಾದಲ್ಲಿ ಮಾತೃ ಪ್ರಧಾನ ಕುಟುಂಬ ಆಗುವಂತದ್ದಾಗಿದೆ. ಇನ್ನು ಐದನೇ ಪ್ರಶ್ನೆ ಇರುವಂತದ್ದು, ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ 4 ಆಯ್ಕೆಗಳಿರುವಂತದ್ದು. ಈ ಒಂದು 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಮಧುಗಿರಿ ಬೆಟ್ಟ ಏಷ್ಯಾ ಖಂಡದಲ್ಲಿ ಎತ್ತರವಾಗಿರುವಂತಹ ಏಕಶಿಲಾ ಬೆಟ್ಟ ಆಗಿರುವಂತದ್ದು. ಆರನೇ ಪ್ರಶ್ನೆ, ನಿರ್ವಹಣೆಯ ಮೂಲ ಏರ್ಪಾಟುಗಳನ್ನು ನಿರ್ದಿಷ್ಟ ದಿಕ್ಕಿನಲ್ಲಿ ಕೊಂಡೊಯ್ಯುವುದು ಏನು ಅಂತ ಹೇಳಂದಾಗ ಇದನ್ನ ನೇತೃತ್ವ ಅಂತ ಹೇಳಿ ಕರೆಯುವಂತದ್ದಾಗಿದೆ. ಏಳನೇ ಪ್ರಶ್ನೆ, ನೈಋತ್ಯ ಮಾನ್ಸೂನ್ ಮಾರುತಗಳು ಈಶಾನ್ಯದಿಂದ ನೈಋತ್ಯಕ್ಕೆ ನಿರ್ಗಮಿಸುತ್ತವೆ ಏಕೆಂದರೆ ಅಂತ ಹೇಳಿದಾಗ ಉಷ್ಣಾಂಶ ಕಡಿಮೆಯಾಗಿ ಒತ್ತಡ ಹೆಚ್ಚಾಗುವುದರಿಂದ. ಇನ್ನು ಎಂಟನೇ ಪ್ರಶ್ನೆ, ಭಾರತದ ಕೃಷಿಯು ವಾಣಿಜ್ಯೀಕರಣಗೊಳ್ಳಲು ಪ್ರಮುಖ ಕಾರಣವೆಂದರೆ ಯಾವ ಒಂದು ಕಾರಣಕ್ಕೋಸ್ಕರ ವಾಣಿಜ್ಯೀಕರಣಗೊಂಡಿದೆ ಅಂತ ಹೇಳಂದಾಗ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಕೃಷಿಯಲ್ಲಿ ಸ್ವಾವಲಂಬನೆ ಹೆಚ್ಚಳ ಆಗಿರುವಂತದ್ದು ಆಗಿದೆ.
ಇನ್ನು ಎರಡನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂತದ್ದು. 8 ಪ್ರಶ್ನೆ ಇವೆ. ಎಲ್ಲ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಬೇಕಾಗಿರುವಂತದ್ದು. ಒಂಬತ್ತನೇ ಪ್ರಶ್ನೆ, ವಿಶ್ವದ ಮೊದಲ ಆಧ್ಯಾತ್ಮ ಸಂಸತ್ತು ಎಂದು ಯಾವುದನ್ನು ಕರೆಯಲಾಗಿದೆ ಅಂತ ಹೇಳಿ ಕೇಳಿರುವಂತದ್ದು. ಆಧ್ಯಾತ್ಮ ಸಂಸತ್ತು ಅಂತ ಹೇಳಿ ಅನುಭವ ಮಂಟಪವನ್ನ ಕರೆಯಲಾಗಿರುವಂತದ್ದು ಆಗಿದೆ. ಇನ್ನು ಅವಿಭಕ್ತ ಕುಟುಂಬ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದು. ಅವಿಭಕ್ತ ಕುಟುಂಬ ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ತಲೆಮಾರಿನ, ಅಂದರೆ ತಂದೆ, ತಾಯಿ, ಮಕ್ಕಳು ಮತ್ತು ಮೊಮ್ಮಕ್ಕಳಿಂದ ಕೂಡಿರುವ ರಕ್ತ ಸಂಬಂಧಿಗಳ ಕುಟುಂಬಕ್ಕೆ ಅವಿಭಕ್ತ ಕುಟುಂಬ ಎನ್ನುವರು. ಈ ರೀತಿಯಾಗಿ ಉತ್ತರಿಸಿದೆ ಅದರಲ್ಲಿ 1 ಅಂಕ ದೊರೆಯುವಂತದ್ದಾಗಿದೆ. ಇನ್ನು ನೂತನ ಆರ್ಥಿಕ ಸುಧಾರಣಾ ನೀತಿ ಯಾವಾಗ ಜಾರಿಗೆ ಬಂದಿತ್ತು ಅಂದಾಗ 1991ರಲ್ಲಿ ಇದು ಜಾರಿಗೆ ಬಂದಿರುವಂತದ್ದಾಗಿದೆ. ಇನ್ನು 12ನೇ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಘಲಕನು ರಾಜಧಾನಿಯನ್ನು ಬದಲಾವಣೆ ಮಾಡಿದ ಮುಖ್ಯ ಉದ್ದೇಶವೇನು? ಯಾವ ಉದ್ದೇಶಕ್ಕೋಸ್ಕರ ಅವನು ಬದಲಾವಣೆ ಮಾಡಿದನು ಅಂತ ಹೇಳಂದಾಗ ವಿಶಾಲ ಸಾಮ್ರಾಜ್ಯದ ನಿರ್ವಹಣೆ ಮತ್ತು ಮಂಗೋಲರ ದಾಳಿಗಳಿಂದ ರಾಜಧಾನಿಯನ್ನು ರಕ್ಷಿಸಲು ವರ್ಗಾವಣೆ ಮಾಡಿರುವಂತದ್ದು ಆಗಿದೆ. ಇನ್ನು 13ನೇ ಪ್ರಶ್ನೆ, ಕುಟುಂಬವು ಸದಸ್ಯರ ನೈತಿಕತೆ ಮತ್ತು ವರ್ತನೆಯನ್ನು ಹೇಗೆ ನಿಯಂತ್ರಿಸುತ್ತದೆ ಅಂತ ಹೇಳಿ ಕೇಳಿರುವಂತದ್ದು. ಹೇಗೆ ನಿಯಂತ್ರಿಸುತ್ತೆ ಅಂದಾಗ ಕುಟುಂಬದ ಸದಸ್ಯರು ಬಾಲ್ಯಾವಸ್ಥೆಯಲ್ಲಿ ಸಾಮಾಜಿಕ ಹೊಣೆಗಾರಿಕೆಯನ್ನು ತಿಳಿಸುವ ಮೂಲಕ ಸಮಾಜದ ಸಂಪ್ರದಾಯ, ನೈತಿಕ ನಿಯಮಗಳು, ವರ್ತನೆಗಳನ್ನು ನಿಯಂತ್ರಿಸುತ್ತದೆ. ಇನ್ನು 14ನೇ ಪ್ರಶ್ನೆ, ಕರಾವಳಿ ಮೈದಾನವು ಯಾವ ಯಾವ ಜಿಲ್ಲೆಗಳನ್ನು ಒಳಗೊಂಡಿದೆ? ಇಲ್ಲಿ ಜಿಲ್ಲೆಗಳನ್ನ ಹೆಸರಿಸಬೇಕಾಗಿರುವಂತದ್ದಾಗಿದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ. ಇನ್ನು 15ನೇ ಪ್ರಶ್ನೆ, ನಿರ್ವಹಣೆ ಎಂದರೇನು ಅಂತ ಕೇಳಿರುವಂತದ್ದು. ನಿರ್ವಹಣೆ ಎಂದರೆ ಒಂದು ಸಂಸ್ಥೆಯ ಚಟುವಟಿಕೆಗಳನ್ನು ನಿರ್ವಹಿಸುವ ಒಂದು ಪ್ರಕ್ರಿಯೆಯನ್ನ ನಿರ್ವಹಣೆ ಎನ್ನುವರು. ಇನ್ನು 16ನೇ ಪ್ರಶ್ನೆ, ರಾಜ್ಯ ಸರ್ಕಾರದಲ್ಲಿ ನೈಜ ಕಾರ್ಯಾಂಗವೆಂದು ಯಾವುದನ್ನು ಕರೆಯಲಾಗಿದೆ? ನೈಜ ಕಾರ್ಯಾಂಗ ಅಂತ ಹೇಳಿ ಕರೆಯುವಂಥದ್ದು ಮುಖ್ಯಮಂತ್ರಿಯನ್ನು ಒಳಗೊಂಡ ಮಂತ್ರಿಮಂಡಲವನ್ನ ನೈಜ ಕಾರ್ಯಾಂಗ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಮೂರನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 4 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. 8 ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ ಎರಡೆರಡು ಅಂಕ ಇರುವಂತದ್ದಾಗಿದೆ. 17ನೇ ಪ್ರಶ್ನೆ, ಪಾಶ್ಚಿಮಾತ್ಯ ಧರ್ಮಗಳಲ್ಲಿ ಗುರುತಿಸಬಹುದಾದ ಸಾಮಾನ್ಯ ಅಂಶಗಳು ಯಾವುವು ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಗುರುತಿಸಬಹುದಾಗಿರುವಂತಹ ಸಾಮಾನ್ಯ ಅಂಶಗಳು ಅಂದಾಗ ಪಾಶ್ಚಿಮಾತ್ಯ ಧರ್ಮಗಳಲ್ಲಿ ಗುರುತಿಸಬಹುದಾದ ಸಾಮಾನ್ಯ ಅಂಶಗಳು ಒಬ್ಬ ದೇವರಲ್ಲಿ ನಂಬಿಕೆ, ದೇವರ ಸಂದೇಶಗಳು ದೇವದೂತನ ಮೂಲಕ ವ್ಯಕ್ತವಾಗುತ್ತವೆಂಬ ನಂಬಿಕೆ, ಪ್ರವಾದಿಯ ಚಿಂತನೆಗಳನ್ನು ಸಂಕಲಿಸಿದ ಪವಿತ್ರ ಗ್ರಂಥದ ಅನುಕರಣೆ, ನಿರ್ದಿಷ್ಟ ವಿಧಿ ನಿಷೇಧಗಳ ಪಾಲನೆ, ನಿರ್ದಿಷ್ಟ ಸ್ಥಳದಲ್ಲಿ ಸಾಮೂಹಿಕ ಪ್ರಾರ್ಥನೆ. ಇವುಗಳಲ್ಲಿ ಯಾವ್ದಾದ್ರೂ 4 ಅಂಶಗಳನ್ನು ಉತ್ತರಿಸಿದೆ ಆದಲ್ಲಿ ಅರ್ಧ ಅರ್ಧ ಅಂಕ ಒಂದೊಂದು ಅಂಶಕ್ಕೆ ಸೇರಿಸಿ ಒಟ್ಟು 2 ಅಂಕಗಳು ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು 18ನೇ ಪ್ರಶ್ನೆ, ಲಲಿತಾದಿತ್ಯ ಮುಕ್ತ ಪೀಡನ ಬಗ್ಗೆ ಐತಿಹಾಸಿಕ ಉಲ್ಲೇಖಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿರುವಂಥದ್ದು.
ಲಲಿತಾದಿತ್ಯ ಮುಕ್ತಿಪೀಡನ ಬಗ್ಗೆ ಐತಿಹಾಸಿಕ ಉಲ್ಲೇಖಗಳು. ಕಲ್ಲನ ರಾಜತರಂಗಿಣಿಯಲ್ಲಿ ಲಲಿತಾದಿತ್ಯನ ಉಲ್ಲೇಖವಿದೆ. ಅಲ್ಬೆರೋನಿ ಬರೆದ ತಾರಿಖ್ ಉಲ್ ಹಿಂದ್ ಕೃತಿಯಲ್ಲಿ ಉಲ್ಲೇಖವಿದೆ. ಚೀನಾದ ಐತಿಹಾಸಿಕ ಬರವಣಿಗೆಯಲ್ಲಿ ಉಲ್ಲೇಖವಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತಹ 19ನೇ ಪ್ರಶ್ನೆ, ರಾಜ್ಯಪಾಲರಿಗಿರುವ ಸವಲತ್ತುಗಳನ್ನು ತಿಳಿಸಿ. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ಎರಡರಲ್ಲಿ ಯಾವ್ದು ಸುಲಭ ಅನಿಸ್ತದೆ ಅದನ್ನು ಉತ್ತರಿಸಬಹುದು. ಪ್ರಾಕ್ಟೀಸ್ ಮಾಡಿಕೊಳ್ಳುವಾಗ ಎರಡನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆಗಳು ಬರುತ್ತವೆ ಆ ಪ್ರಶ್ನೆಗೆ ಉತ್ತರಿಸಬಹುದಾಗಿರುವಂತದ್ದು. ಜನತಾ ನ್ಯಾಯಾಲಯಗಳು ಹೆಚ್ಚು ಜನಪ್ರಿಯವಾಗಿವೆ ಏಕೆ ಅಂತ ಕೇಳಿರುವಂತದ್ದು. ಈ ಒಂದು 19ನೇ ಪ್ರಶ್ನೆಯ ಉತ್ತರವನ್ನು ಗಮನಿಸೋಣ. ರಾಜ್ಯಪಾಲರಿಗಿರುವ ಸವಲತ್ತುಗಳು: ಸಂಸತ್ತು ನಿಗದಿಪಡಿಸಿದ ವೇತನ ನೀಡಲಾಗುತ್ತದೆ, ಸಂಸತ್ತು ನಿಗದಿಪಡಿಸಿದ ಭತ್ಯೆಗಳನ್ನು ನೀಡಲಾಗುತ್ತದೆ, ಬಾಡಿಗೆ ರಹಿತ ಅಧಿಕೃತ ನಿವಾಸ ನೀಡಲಾಗಿದೆ. ಅಧಿಕಾರದಲ್ಲಿ ಇದ್ದಾಗ ಇವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡುವಂತಿಲ್ಲ. ಇನ್ನು ಅಥವಾ ಪ್ರಶ್ನೆ ಉತ್ತರ, ಜನತಾ ನ್ಯಾಯಾಲಯಗಳು ಹೆಚ್ಚು ಜನಪ್ರಿಯವಾಗಿವೆ ಏಕೆಂದರೆ ರಾಜಿ ಸಂಧಾನಕ್ಕೆ ಹೆಚ್ಚು ಒತ್ತು ಕೊಡುತ್ತವೆ. ಇದು ಅತಿ ಶೀಘ್ರ ನ್ಯಾಯದಾನ ನೀಡುತ್ತದೆ, ಮಿತವ್ಯಯದಿಂದ ಕೂಡಿದೆ, ಇತರೆ ನ್ಯಾಯಾಲಯದ ಕಾರ್ಯದ ಒತ್ತಡ ಕಡಿಮೆ ಮಾಡುತ್ತದೆ. ಇನ್ನು 20ನೇ ಪ್ರಶ್ನೆ, ಅವಿಭಕ್ತ ಕುಟುಂಬ ವ್ಯವಸ್ಥೆಯು ಸಂಪೂರ್ಣತೆಯನ್ನು ಹೊಂದಿದೆ ಸಮರ್ಥಿಸಿ. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆಯಲ್ಲಿ ಬಾಲ್ಯ ಮತ್ತು ಯೌವನದ ಪಾತ್ರವೇನು ಅಂತ ಹೇಳಿ ಕೇಳಿರುವಂತದ್ದು. ಈ ಎರಡು ಪ್ರಶ್ನೆಯ ಉತ್ತರಗಳನ್ನು ಗಮನಿಸಿದಾಗ ಅವಿಭಕ್ತ ಕುಟುಂಬ ವ್ಯವಸ್ಥೆಯ ಸಂಪೂರ್ಣತೆಯನ್ನು ಹೊಂದಿದೆ. ಅವಿಭಕ್ತ ಕುಟುಂಬವು ತನ್ನ ಸದಸ್ಯರ ಬದುಕನ್ನು ಸಂಪೂರ್ಣವಾಗಿ ಆವರಿಸಿದೆ. ಕುಟುಂಬದ ಸದಸ್ಯರ ಬಹುಪಾಲು ಅಗತ್ಯತೆ ಪೂರೈಸುತ್ತದೆ. ಎಲ್ಲ ಸದಸ್ಯರು ಕೆಲಸವನ್ನು ಹಂಚಿಕೊಳ್ಳುತ್ತಾರೆ. ಇಲ್ಲಿ ಕಾರ್ಯವಿಭಜನೆ ಆಗಿರುತ್ತದೆ. ಇನ್ನು ಅಥವಾ ಪ್ರಶ್ನೆಯ ಉತ್ತರವನ್ನು ನೋಡೋಣ. ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆಯಲ್ಲಿ ಬಾಲ್ಯ ಯೌವನದ ಪಾತ್ರ. ಮಾತೃಭಾಷೆಯನ್ನು ಮಗು ಕಲಿಯುತ್ತದೆ, ಸಾಮಾಜಿಕ ವಿಚಾರಗಳನ್ನು ತಿಳಿಯುತ್ತದೆ, ಸಮವಯಸ್ಸಿನ ಮಕ್ಕಳೊಂದಿಗೆ ಸ್ನೇಹ ಬೆಳೆಯುತ್ತದೆ, ಎಲ್ಲರೊಂದಿಗೆ ಬೆರೆತು ಮುಂದಾಳತ್ವದ ಗುಣ ರೂಢಿಸಿಕೊಳ್ಳುತ್ತಾನೆ. ಸಾಮಾಜಿಕ ಕಟ್ಟಳೆಗಳು ಮಗುವಿನ ಮೇಲೆ ಪ್ರಭಾವ ಬೀರಿ ಸಾಮಾಜಿಕ ಸಂಬಂಧ ಮೂಡುತ್ತದೆ. ಯೌವನದಲ್ಲಿ ಇದು ಮುಂದುವರೆದು ಸ್ನೇಹ, ಸ್ವಾತಂತ್ರ್ಯ ಇವುಗಳಿಗೆ ಹಾತೊರೆಯುತ್ತದೆ. ಈ ವಯಸ್ಸಿನ ವರ್ತನೆಗಳು ಮುಪ್ಪಿನವರೆಗೂ ಮುಂದುವರಿಯುತ್ತವೆ. ಇನ್ನು 21ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪೂರ್ವಾಭಿಮುಖವಾಗಿ ಮತ್ತು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳನ್ನು ಹೆಸರಿಸಿ. ಯಾವ ಯಾವ ನದಿಗಳು ಪೂರ್ವಾಭಿಮುಖ ಮತ್ತು ಪಶ್ಚಿಮಾಭಿಮುಖವಾಗಿ ಹರಿಯುತ್ತವೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಕರ್ನಾಟಕದಲ್ಲಿ ಪೂರ್ವಾಭಿಮುಖವಾಗಿ ಮತ್ತು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು, ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳು ಕೃಷ್ಣ, ಕಾವೇರಿ, ಪಾಲರ್, ಪೆನ್ನರ್. ಇನ್ನು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು ಶರಾವತಿ, ಕಾಳಿ, ವರಾಹಿ, ಗಂಗಾವಳಿ, ನೇತ್ರಾವತಿ, ಅಘನಾಶಿನಿ. ಇನ್ನು ಮುಂದಿನ ಪ್ರಶ್ನೆ 22ನೇ ಪ್ರಶ್ನೆ, ಕಬ್ಬು ಬೆಳೆಗೆ ಬೇಕಾದ ಅಗತ್ಯ ಪ್ರಾಕೃತಿಕ ಅಂಶಗಳನ್ನು ತಿಳಿಸಿ ಅಂತ ಕೇಳಿರುವಂತದ್ದು. ಕಬ್ಬು ಬೆಳೆಗೆ ಬೇಕಾದ ಅಗತ್ಯ ಪ್ರಾಕೃತಿಕ ಅಂಶಗಳು ಮರಳು ಮಿಶ್ರಿತ ಮೆಕ್ಕಲು ಮಣ್ಣು, ಅಧಿಕ ಉಷ್ಣಾಂಶ, ಅಧಿಕ ಮಳೆ, ಕೆಂಪು ಮಣ್ಣು.
ಇನ್ನು 23ನೇ ಪ್ರಶ್ನೆ, ವಿಮೆಯ ವಿಧಗಳಾವುವು ಅಂತ ಕೇಳಿರುವಂಥದ್ದು. ವಿಮೆಯ ವಿಧಗಳು ಜೀವ ವಿಮೆ ಮತ್ತು ಸಾಮಾನ್ಯ ವಿಮೆ ಅನ್ನೋ ಎರಡು ವಿಧಗಳಿರುವಂಥದ್ದು ಆಗಿದೆ. ಇನ್ನು 24ನೇ ಪ್ರಶ್ನೆ, ನಿರ್ವಹಣೆಯ ತತ್ವಗಳಾವುವು ಅಂತ ಹೇಳಿ ಕೇಳಿರುವಂಥದ್ದು. ನಿರ್ವಹಣೆಯ ತತ್ವಗಳು ಕಾರ್ಯವಿಭಜನೆ, ಅಧಿಕಾರ ಮತ್ತು ಜವಾಬ್ದಾರಿ, ಶಿಸ್ತು, ಏಕರೂಪ ಆದೇಶ, ನಿರ್ದೇಶನ, ವೇತನ ಕೇಂದ್ರೀಕೃತ ನಿರ್ವಹಣೆ, ಹಂತ ಸರಪಳಿ, ಅಧಿಕಾರ ಸ್ಥಿರತೆ. ಇನ್ನು ನಾಲ್ಕನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ 6 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. 9 ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ 3 3 ಅಂಕದಂತೆ ಒಟ್ಟು 27 ಅಂಕಗಳಿರುವಂತದ್ದು. 25ನೇ ಪ್ರಶ್ನೆ, ಯಹೂದಿಗಳ ಇತಿಹಾಸವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಯಹೂದಿಗಳ ಇತಿಹಾಸ, ಇವರು ಡೇವಿಡ್ ತಮ್ಮ ಆದಿದೊರೆ ಎಂದು ಪರಿಗಣನೆ. ಇವನು ಗೋಲಾಯತ್ನನ್ನು ಸೋಲಿಸಿ ಯಹೂದಿಗಳ ಅರಸನಾದನು. ಸಾಲೋಮನ್ ತನ್ನ ರಾಜ್ಯದಲ್ಲಿ ಯಹೂದಿಗಳ ಮೊದಲ ದೇವಾಲಯ ನಿರ್ಮಿಸಿದನು. ಸಾಲೋಮನ್ ಮರಣದ ನಂತರ ರಾಜ್ಯ ಇಬ್ಬಾಗವಾಯಿತು. ಒಂದು ಇಸ್ರೇಲ್, ಇನ್ನೊಂದು ಜೂಡಾ. ಎರಡನೇ ಮಹಾಯುದ್ಧದಲ್ಲಿ ಹಿಟ್ಲರ್ 60 ಲಕ್ಷ ಯಹೂದಿಗಳನ್ನು ಕೊಂದನು. ವಿಶ್ವಸಂಸ್ಥೆಯ ಸಹಾಯದಿಂದ ಯಹೂದಿಗಳಿಗಾಗಿ ಪ್ರತ್ಯೇಕ ದೇಶ ಇಸ್ರೇಲ್ ರಚನೆಯಾಯಿತು. ಇವರು ತಮ್ಮ 3000 ವರ್ಷಗಳ ನಂತರ ತಮ್ಮ ಮಾತೃಭೂಮಿ ಪಡೆದರು. ಟೋರಾಗಳು ಇವರ ಪವಿತ್ರ ಗ್ರಂಥವಾಗಿದೆ. ಇನ್ನು 26ನೇ ಪ್ರಶ್ನೆ, ಪೃಥ್ವಿರಾಜ್ ಚೌಹಾಣ್ ಅವರ ಸಾಧನೆಗಳನ್ನು ವಿವರಿಸಿ, ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ಮಧ್ವಾಚಾರ್ಯರ ಬೋಧನೆಗಳನ್ನ ವಿವರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಈ ಒಂದು 26ನೇ ಪ್ರಶ್ನೆಯ ಉತ್ತರಗಳನ್ನು ಗಮನಿಸೋಣ. ಪೃಥ್ವಿರಾಜ್ ಚೌಹಾಣ್ ಅವರ ಸಾಧನೆಗಳು. ಚೌಹಾಣ್ ವಂಶದ ಪ್ರಸಿದ್ಧ ರಾಜನಾಗಿದ್ದನು. ಬುಂದೇಲ್ ಖಂಡದ ಚಂದೇಲರನ್ನು ಸೋಲಿಸಿದನು. ಮೊದಲ ತರೈನ್ ಯುದ್ಧದಲ್ಲಿ ಮೊಹಮ್ಮದ್ ಗೋರಿಯನ್ನು ಸೋಲಿಸಿದನು. ಜಯಚಂದ್ರನ ಮೋಸದಿಂದ ಎರಡನೇ ತರೈನ್ ಯುದ್ಧದಲ್ಲಿ ಸೋತನು. ಇದರಿಂದ ಇವನ ರಾಜಧಾನಿ ದೆಹಲಿಯ ಗೋರಿಯ ಪಾಲಾಯಿತು. ಇವನು ಧೈರ್ಯ ಮತ್ತು ಸಾಹಸಮಯ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದನು. ಇದನ್ನು ಪೃಥ್ವಿರಾಜ್ ರಾಸೋ ಕೃತಿಯಲ್ಲಿ ಬರೆಯಲಾಗಿದೆ. ಅವನ ಕೆಲವು ತಪ್ಪು ನಿರ್ಧಾರಗಳು ಪತನಕ್ಕೆ ಕಾರಣವಾದವು. ಇನ್ನು ಅಥವಾ ಪ್ರಶ್ನೆಯ ಉತ್ತರವನ್ನು ನೋಡೋಣ. ಮಧ್ವಾಚಾರ್ಯರ ಬೋಧನೆಗಳು. ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಮಾನವನ ಆತ್ಮ ಮತ್ತು ದೈವಿಕ ಆತ್ಮಗಳು ಪ್ರತ್ಯೇಕವಾಗಿವೆ. ಅನೇಕ ಚರ್ಚೆಗಳಲ್ಲಿ ಭಾಗವಹಿಸಿದರು. ಕೃಷ್ಣನ ಪೂಜೆಯನ್ನು ಸಕ್ರಿಯಗೊಳಿಸಿದರು. ಯತಿಗಳನ್ನು ನೇಮಕ ಮಾಡಿದರು. ಅಷ್ಟಮಠಗಳನ್ನು ಸ್ಥಾಪಿಸಿದರು. ಜಗತ್ತು ಮಾಯೆ ಅಥವಾ ಭ್ರಮೆಯಲ್ಲ ಎಂದು ಪ್ರತಿಪಾದಿಸಿದರು. ಆತ್ಮವು ಸ್ವತಂತ್ರವಾಗಿದೆ ಎಂದು ತಿಳಿಸಿದರು. ಆತ್ಮವು ಭಗವಂತನ ಮತ್ತು ಸೇವಕನ ಸಂಬಂಧವನ್ನು ಹೊಂದಿದೆ. ವಿಷ್ಣು ಅಥವಾ ನಾರಾಯಣನೊಬ್ಬನೇ ಸರ್ವೋಚ್ಚ. ಇನ್ನು 27ನೇ ಪ್ರಶ್ನೆ, ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ತಿಳಿಸಿ ಅಂತ ಕೇಳಿರುವಂಥದ್ದು. ಈ ಒಂದು 27ನೇ ಪ್ರಶ್ನೆ ಉತ್ತರ, ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ. ಇವರು ಚಾಲುಕ್ಯ, ಚೋಳ, ಹೊಯ್ಸಳರ ವಾಸ್ತುಶಿಲ್ಪ ಶೈಲಿಯನ್ನು ಮುಂದುವರಿಸಿದರು. ಇವರ ವಾಸ್ತುಶಿಲ್ಪ ಶೈಲಿಯ ವೈಶಿಷ್ಟ್ಯವೆಂದರೆ ವಿಶಾಲ ಸಭಾ ಮಂಟಪ, ಕಲ್ಯಾಣ ಮಂಟಪ, ರಾಯಗೋಪುರಗಳು, ಪತ್ರಾಕೃತಿಯ ಕಮಾನುಗಳು. ಅಲಂಕಾರಕ್ಕಿಂತ ಭವ್ಯತೆ, ವಿಸ್ಮಯ ಮತ್ತು ಸೊಬಗಿನ ಗುಣಗಳಿಗೆ ಪ್ರಾಮುಖ್ಯತೆ ನೀಡಿದ್ದರು. ನಿರ್ಮಾಣಕ್ಕೆ ಒರಟಾದ ಗ್ರಾನೈಟ್ ಕಲ್ಲು ಬಳಸಿದ್ದರು. ಇವರ ಅವಧಿಯಲ್ಲಿ ಹಂಪಿ, ಶೃಂಗೇರಿ, ತಿರುಪತಿ, ಲೇಪಾಕ್ಷಿ, ಕಾರ್ಕಳ, ಭಟ್ಕಳ, ನಂದಿ, ಶ್ರೀಶೈಲಗಳಲ್ಲಿ ನಿರ್ಮಿಸಿದರು.
ಶೃಂಗೇರಿಯ ವಿದ್ಯಾಶಂಕರ ದೇವಾಲಯ ವಿಶಿಷ್ಟ ರಚನೆಯಾಗಿದೆ. ವಿಜಯನಗರದ ಪ್ರಾಚೀನ ದೇವಾಲಯವೆಂದರೆ ವಿರೂಪಾಕ್ಷ ದೇವಾಲಯವಾಗಿದೆ. ವಿಜಯ ವಿಠಲ ದೇವಾಲಯ ವಾಸ್ತುಶಿಲ್ಪದ ಸೌಂದರ್ಯಕ್ಕೆ ಪ್ರಸಿದ್ಧಿಯಾಗಿದೆ. ಕಲ್ಲಿನ ರಥವು ಸೌಂದರ್ಯವನ್ನು ಇಮ್ಮಡಿಗೊಳಿಸಿದೆ. ಕಮಲ್ ಮಹಲ್, ಆನೆಯ ಲಾಯ, ರಾಣಿಯ ಸ್ನಾನಗೃಹ ಮುಸ್ಲಿಂ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ಇನ್ನು 28ನೇ ಪ್ರಶ್ನೆ, ರಾಷ್ಟ್ರಾಧ್ಯಕ್ಷರ ಕಾರ್ಯಾಂಗೀಯ ಅಧಿಕಾರ ಮತ್ತು ಕಾರ್ಯಗಳನ್ನು ಪಟ್ಟಿ ಮಾಡಿರಿ ಅಂತ ಹೇಳಿ ಕೇಳಿರುವಂತದ್ದು. ಕಾರ್ಯಾಂಗಕ್ಕೆ ಸಂಬಂಧಿಸಿದಂತೆ ಕಾರ್ಯಗಳನ್ನ ಅಧಿಕಾರಗಳನ್ನು ಪಟ್ಟಿ ಮಾಡಬೇಕಾಗಿರುವಂತದ್ದು. ರಾಷ್ಟ್ರಾಧ್ಯಕ್ಷರ ಕಾರ್ಯಾಂಗೀಯ ಅಧಿಕಾರ ಮತ್ತು ಕಾರ್ಯಗಳು: ರಾಷ್ಟ್ರದ ಎಲ್ಲ ಆಡಳಿತವು ಇವರ ಹೆಸರಿನಲ್ಲಿ ನಡೆಯುತ್ತದೆ. ಪ್ರಧಾನಮಂತ್ರಿಯನ್ನು ನೇಮಕ ಮಾಡುತ್ತಾರೆ. ಪ್ರಧಾನಿಯ ಸಲಹೆಯ ಮೇರೆಗೆ ಇತರೆ ಮಂತ್ರಿಗಳನ್ನು ನೇಮಿಸುತ್ತಾರೆ. ಅಟಾರ್ನಿ ಜನರಲ್, ಮಹಾಲೇಖಪಾಲರು, ನ್ಯಾಯಾಧೀಶರನ್ನು ನೇಮಿಸುತ್ತಾರೆ. ಹಣಕಾಸು ಆಯೋಗದ ಮುಖ್ಯಸ್ಥರನ್ನು ನೇಮಕ ಮಾಡುತ್ತಾರೆ. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ನೇಮಕ ಮಾಡುತ್ತಾರೆ. ವಿವಿಧ ರಾಜ್ಯಗಳಿಗೆ ರಾಜ್ಯಪಾಲರನ್ನು ನೇಮಕ ಮಾಡುತ್ತಾರೆ. ಭಾರತ ಚುನಾವಣಾ ಆಯುಕ್ತರನ್ನು ನೇಮಕ ಮಾಡುತ್ತಾರೆ. ವಿವಿಧ ರಾಷ್ಟ್ರಗಳಿಗೆ ರಾಯಭಾರಿಗಳನ್ನು ನೇಮಕ ಮಾಡುತ್ತಾರೆ. ಇನ್ನು 29ನೇ ಪ್ರಶ್ನೆ, ಆಧುನಿಕ ಕುಟುಂಬ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿರುವಂತದ್ದು. ಯಾವ ರೀತಿಯಾಗಿರುವಂತಹ ಲಕ್ಷಣಗಳಿವೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಆಧುನಿಕ ಕುಟುಂಬ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳು ಆಧುನಿಕತೆ, ಸಂಕೀರ್ಣತೆ, ಚಿಕ್ಕ ಗಾತ್ರ, ಸಡಿಲ ಸಾಮಾಜಿಕ ನಿಯಂತ್ರಣ, ಸದಸ್ಯರ ಹೆಚ್ಚಿನ ಸ್ವಾತಂತ್ರ್ಯ, ಆಸ್ತಿ ಹಕ್ಕು, ಹೆಚ್ಚಿನ ಲೌಕಿಕ ಮನೋಭಾವನೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು 30ನೇ ಪ್ರಶ್ನೆ, ಕರ್ನಾಟಕದ ಭೌಗೋಳಿಕ ಸ್ಥಾನವನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಕರ್ನಾಟಕದ ಭೌಗೋಳಿಕ ಸ್ಥಾನ: ಕರ್ನಾಟಕವು 11 ಡಿಗ್ರಿ 31 ನಿಮಿಷದಿಂದ 18 ಡಿಗ್ರಿ 45 ನಿಮಿಷ ಉತ್ತರ ಅಕ್ಷಾಂಶದಲ್ಲಿದೆ. ಕರ್ನಾಟಕವು 74 ಡಿಗ್ರಿ 12 ನಿಮಿಷದಿಂದ 78 ಡಿಗ್ರಿ 40 ನಿಮಿಷ ಪೂರ್ವ ರೇಖಾಂಶದಲ್ಲಿ ಹಬ್ಬಿದೆ. ಕರ್ನಾಟಕದ ಉತ್ತರ ತುದಿಯು ಬೀದರ್ ಜಿಲ್ಲೆಯ ಔರಾದ್. ಕರ್ನಾಟಕದ ದಕ್ಷಿಣ ತುದಿಯು ಚಾಮರಾಜನಗರ. ಉತ್ತರದಿಂದ ದಕ್ಷಿಣಕ್ಕೆ 750 ಕಿಲೋಮೀಟರ್ ಉದ್ದವಾಗಿದೆ. ಪೂರ್ವದಿಂದ ಪಶ್ಚಿಮಕ್ಕೆ 400 ಕಿಲೋಮೀಟರ್ ಅಗಲವಾಗಿದೆ. ಕರ್ನಾಟಕವು ಆಕಾರದಲ್ಲಿ ಗೋಡಂಬಿಯನ್ನು ಹೋಲುತ್ತದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು 31ನೇ ಪ್ರಶ್ನೆ, ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿಗೆ ಇರುವ ವ್ಯತ್ಯಾಸಗಳಾವು? ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ಇತ್ತೀಚಿನ ದಿನಗಳಲ್ಲಿ ಅಂತರ್ಜಲದ ಮಟ್ಟ ಕಡಿಮೆ ಆಗುತ್ತಿದೆ ಏಕೆ ಅಂತ ಕೇಳಿರುವಂತದ್ದು. ಈ ಒಂದು 31ನೇ ಪ್ರಶ್ನೆ ಉತ್ತರವನ್ನು ಗಮನಿಸೋಣ. ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿಗಿರುವ ವ್ಯತ್ಯಾಸ: ಕಪ್ಪು ಮಣ್ಣು ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ಉಂಟಾಗಿದೆ. ಮೆಗ್ನೀಷಿಯಂ ಆಕ್ಸೈಡ್ ಮತ್ತು ಕಬ್ಬಿಣದ ಆಕ್ಸೈಡ್ ಹೊಂದಿದೆ. ತೇವಾಂಶವನ್ನು ದೀರ್ಘ ಅವಧಿಯವರೆಗೆ ಹಿಡಿದಿಟ್ಟುಕೊಳ್ಳುತ್ತದೆ. ಹತ್ತಿ ಬೆಳೆಯಲು ಸೂಕ್ತವಾಗಿದೆ. ಇದನ್ನು ಕಪ್ಪು ಹತ್ತಿ ಮಣ್ಣು ಎನ್ನುವರು. ಇನ್ನು ಕೆಂಪು ಮಣ್ಣನ್ನು ಗಮನಿಸಿದಾಗ ಇದು ನೀಸ, ಗ್ರಾನೈಟ್, ಶಿಲಾದ್ರವ್ಯಗಳಿಂದ ರೂಪುಗೊಂಡಿದೆ. ಇದು ಕಬ್ಬಿಣದ ಆಕ್ಸೈಡ್ ಹೊಂದಿದೆ. ಇದರಲ್ಲಿ ಸುಣ್ಣ ಮತ್ತು ಉಪ್ಪಿನಾಂಶ ಹೆಚ್ಚಿದೆ. ತೇವಾಂಶ ಉಳಿಸುವ ಸಾಮರ್ಥ್ಯ ಕಡಿಮೆ. ಇದು ಹಗುರ, ತೆಳುವಾಗಿದ್ದು ಹೆಚ್ಚು ಫಲವತ್ತಾಗಿದೆ. ಇನ್ನು ಇದರಲ್ಲಿ ಅಥವಾ ಪ್ರಶ್ನೆಯ ಉತ್ತರವನ್ನ ನೋಡೋಣ. ಇತ್ತೀಚಿನ ದಿನಗಳಲ್ಲಿ ಅಂತರ್ಜಲದ ಮಟ್ಟ ಕಡಿಮೆಯಾಗುತ್ತಿದೆ ಏಕೆಂದರೆ ಅಕಾಲಿಕ ಮತ್ತು ಅನಿಶ್ಚಿತ ಮಳೆ, ಅಸಮಾನ ಮಳೆ ಹಂಚಿಕೆ, ನಗರೀಕರಣ, ಅರಣ್ಯನಾಶ, ಅಧಿಕ ಕೊಳವೆ ಬಾವಿಗಳ ಕೊರೆಸುವಿಕೆ.
ಇನ್ನು 32ನೇ ಪ್ರಶ್ನೆ, ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತವು ಸ್ಥಿರಾತ್ಮಕ ಅರ್ಥವ್ಯವಸ್ಥೆಯನ್ನು ಹೊಂದಿರಲು ಕಾರಣವೇನು? ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂತದ್ದು, ಭಾರತದಲ್ಲಿ ಕೈಗಾರಿಕಾ ವಲಯದ ಮಹತ್ವ ಪಡೆದಿದೆ ಎಂದು ಹೇಗೆ ಹೇಳುವಿರಿ ಅಂತ ಹೇಳಿ ಕೇಳಿರುವಂತದ್ದು. ಈ ಒಂದು ಪ್ರಶ್ನೆಯ ಉತ್ತರವನ್ನು ಗಮನಿಸಿದಾಗ ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತವು ಸ್ಥಿರಾತ್ಮಕ ಅರ್ಥವ್ಯವಸ್ಥೆಯನ್ನು ಹೊಂದಿರಲು ಕಾರಣವೆಂದರೆ ಬ್ರಿಟಿಷರ ದೀರ್ಘಕಾಲದ ಆರ್ಥಿಕ ಶೋಷಣೆ. ಇದರಿಂದ ಭಾರತ ಬಡ ರಾಷ್ಟ್ರವಾಗಿ ಉಳಿಯಿತು. ಪೌಷ್ಟಿಕ ಆಹಾರದ ಕೊರತೆ, ಆರೋಗ್ಯ ಸೌಲಭ್ಯಗಳ ಕೊರತೆಯಿಂದ, ಮರಣ ಪ್ರಮಾಣದ ಹೆಚ್ಚಳದಿಂದ, ಬಡತನದಿಂದ, ಬಂಡವಾಳ ಕೊರತೆ, ಕೃಷಿ ಮತ್ತು ಕೈಗಾರಿಕೆಯಲ್ಲಿ ಪುರಾತನ ಉತ್ಪಾದನಾ ವಿಧಾನದಿಂದ. ಇನ್ನು ಈ ಪ್ರಶ್ನೆಗೆ ಅಥವಾ ಪ್ರಶ್ನೆಯ ಉತ್ತರವನ್ನು ನೋಡೋಣ. ಭಾರತದಲ್ಲಿ ಕೈಗಾರಿಕಾ ವಲಯದ ಮಹತ್ವ ಪಡೆದಿದೆ, ರಾಷ್ಟ್ರಕ್ಕೆ ಹೆಚ್ಚಿನ ಆದಾಯವನ್ನು ತರುತ್ತದೆ, ಜನರಿಗೆ ಉದ್ಯೋಗವನ್ನು ನೀಡುತ್ತದೆ, ಜನರ ಜೀವನ ಮಟ್ಟವನ್ನು ಸುಧಾರಿಸುತ್ತದೆ, ಕೃಷಿ ಆಧುನೀಕರಣಕ್ಕೆ ಸಹಕರಿಸುತ್ತದೆ, ಕೃಷಿ ಭೂಮಿಯ ಒತ್ತಡ ಕಡಿಮೆ ಮಾಡುತ್ತದೆ, ಹೆಚ್ಚಿನ ವಿದೇಶಿ ವಿನಿಮಯ ಗಳಿಸಲು ಸಹಾಯ, ಕೈಗಾರಿಕಾ ಪ್ರದೇಶದ ವ್ಯಾಪಾರ, ಶಿಕ್ಷಣ, ಸಾರಿಗೆ, ಬ್ಯಾಂಕಿಂಗ್ ಕೇಂದ್ರಗಳಾಗಿ ಅಭಿವೃದ್ಧಿ. ಇನ್ನು 33ನೇ ಪ್ರಶ್ನೆ, ವೈಯಕ್ತಿಕ ನಿರ್ಧಾರ ಗುಂಪು ನಿರ್ಧಾರಕ್ಕಿಂತ ಭಿನ್ನವಾಗಿದೆ ಹೇಗೆ? ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ನಿರ್ವಹಣೆಯ ಕಾರ್ಯಕ್ಷೇತ್ರವನ್ನು ವಿಶ್ಲೇಷಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ವೈಯಕ್ತಿಕ ನಿರ್ಧಾರ ಮತ್ತು ಗುಂಪು ನಿರ್ಧಾರಕ್ಕಿಂತ ಭಿನ್ನವಾಗಿದೆ ಅಂತ ಹೇಳಿ ಯಾವ ರೀತಿ ಅಂತ ನೋಡಿದಾಗ, ವೈಯಕ್ತಿಕ ನಿರ್ಧಾರವನ್ನು ಒಬ್ಬ ವ್ಯಕ್ತಿ ತೆಗೆದುಕೊಳ್ಳುತ್ತಾನೆ. ಇದು ಸಾಮಾನ್ಯವಾಗಿ ಏಕವ್ಯಕ್ತಿ ಮಾಲೀಕತ್ವದ ಸಂಸ್ಥೆಯಾಗಿದೆ. ನಷ್ಟವನ್ನು ಒಬ್ಬನೇ ಹೊರುತ್ತಾನೆ. ಇನ್ನು ಗುಂಪು ನಿರ್ಧಾರದಲ್ಲಿ ಇದನ್ನು ಹಲವಾರು ವ್ಯಕ್ತಿಗಳು ಸೇರಿ ತೆಗೆದುಕೊಳ್ಳುತ್ತಾರೆ. ಇದು ಸಾಮಾನ್ಯವಾಗಿ ಪಾಲುಗಾರಿಕಾ ಸಂಸ್ಥೆಗಳಲ್ಲಿ ಬರುತ್ತದೆ. ಲಾಭ ಮತ್ತು ನಷ್ಟ ಎಲ್ಲರಿಗೂ ಸಮಾನವಾಗಿರುತ್ತದೆ. ಇನ್ನು ಈ ಪ್ರಶ್ನೆಗೆ ಅಥವಾ ಪ್ರಶ್ನೆಯ ಉತ್ತರವನ್ನು ನೋಡೋಣ. ನಿರ್ವಹಣೆ ಕಾರ್ಯಕ್ಷೇತ್ರ ಯೋಜನೆ, ಸಂಘಟನೆ, ಸಿಬ್ಬಂದಿ ಪೂರೈಕೆ, ನಿರ್ದೇಶನ, ಸಂಯೋಜನೆ, ನಿಯಂತ್ರಣ, ವರದಿ ಮಾಡುವಿಕೆ, ಆಯವ್ಯಯ. ಇನ್ನು 34ನೇ ಪ್ರಶ್ನೆ ನೋಡೋಣ. 5ನೇ ವಿಭಾಗದಲ್ಲಿರುವಂಥದ್ದು, ಕೆಳಗಿನ ಪ್ರಶ್ನೆಗಳಿಗೆ 8 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. 4 ಅಂಕದ 4 ಪ್ರಶ್ನೆಗಳಿರುವಂಥದ್ದು. 34ನೇ ಪ್ರಶ್ನೆ, ವ್ಯವಸಾಯವು ಆರ್ಥಿಕ ಅಭಿವೃದ್ಧಿಯ ಬೆನ್ನೆಲುಬಾಗಿದೆ, ವಿಶ್ಲೇಷಿಸಿ ಅಂತ ಹೇಳಿ ಕೇಳಿರುವಂಥದ್ದು. ವ್ಯವಸಾಯವು ಆರ್ಥಿಕ ಅಭಿವೃದ್ಧಿಯ ಬೆನ್ನೆಲುಬಾಗಿದೆ, ಭಾರತದ ಮೂಲ ವೃತ್ತಿಯಾಗಿದೆ, ಜೀವನಾಧಾರಿತವಾಗಿದೆ, ಉದ್ಯೋಗವನ್ನು ಸೃಷ್ಟಿಸುತ್ತದೆ, ವಿದೇಶಿ ವಿನಿಮಯ ಹೆಚ್ಚಿಸುತ್ತದೆ, ಆದಾಯದ ಮೂಲವಾಗಿದೆ, ಕಚ್ಚಾ ವಸ್ತುಗಳನ್ನು ಪೂರೈಸುತ್ತದೆ, ವಿದೇಶಿ ವಿನಿಮಯ ಗಳಿಕೆಯಾಗುತ್ತದೆ, ಆರ್ಥಿಕ ಪ್ರಗತಿಗೆ ಪೂರಕವಾಗಿದೆ. ಇನ್ನು 35ನೇ ಪ್ರಶ್ನೆ, ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ತಿಳಿಸಿ ಅಂತ ಕೇಳಿರುವಂಥದ್ದು. ಪ್ರಮುಖ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು ಲಿಖಿತ ಮತ್ತು ಬೃಹತ್ ಸಂವಿಧಾನ, ಭಾಗಶಃ ನಮ್ಯ ಮತ್ತು ಭಾಗಶಃ ಅನಮ್ಯ ಸಂವಿಧಾನ, ಸಂಸದೀಯ ಸರ್ಕಾರ ಪದ್ಧತಿ, ಗಣತಂತ್ರ ವ್ಯವಸ್ಥೆ, ಒಕ್ಕೂಟ ವ್ಯವಸ್ಥೆ, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜನೀತಿ ತತ್ವಗಳು, ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ, ಏಕಪೌರತ್ವ, ಸಾರ್ವತ್ರಿಕ ಮತದಾನ ಪದ್ಧತಿ, ದ್ವಿಸದನ ಶಾಸಕಾಂಗ. ಹೀಗೆ ಹಲವಾರು ಅಂಶಗಳಿರುವಂತದ್ದು. ಇವುಗಳಲ್ಲಿ ಯಾವುದಾದ್ರೂ 8 ಅಂಶಗಳನ್ನ ಉತ್ತರಿಸಬಹುದು. ಇನ್ನು 36ನೇ ಪ್ರಶ್ನೆ, ಕೃಷ್ಣದೇವರಾಯನ ಸೈನಿಕ ಸಾಧನೆಗಳನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂತದ್ದು.
ಕೃಷ್ಣದೇವರಾಯನ ಸೈನಿಕ ಸಾಧನೆಗಳು. ಕೃಷ್ಣದೇವರಾಯ ಒಬ್ಬ ಚತುರ ಸೇನಾನಿ, ಅಪ್ರತಿಮ ಯೋಧ. ಎಲ್ಲಾ ಯುದ್ಧಗಳನ್ನು ಗೆದ್ದು ದಕ್ಷಿಣದಲ್ಲಿ ಪ್ರಬಲ ಸಾಮ್ರಾಜ್ಯ ನಿರ್ಮಿಸಿದನು. ಉಮ್ಮತ್ತೂರಿನ ಗಂಗರಾಜರನ್ನು ಸೋಲಿಸಿದನು. ರಾಯಚೂರಿನ ಕೋಟೆಯನ್ನು ವಶಪಡಿಸಿಕೊಂಡನು. ಬಿಜಾಪುರ ಸುಲ್ತಾನಿಂದ ಗೋವೆಯನ್ನು ವಶಪಡಿಸಿಕೊಳ್ಳಲು ಪೋರ್ಚುಗೀಸರಿಗೆ ಸಹಾಯ. ಉದಯಗಿರಿ ಕೋಟೆಯ ಮೇಲೆ ದಾಳಿಯನ್ನು ಮಾಡಿದನು. ಆದಿಲ್ ಶಾಹಿಗಳನ್ನು ಸೋಲಿಸಿ ರಾಯಚೂರನ್ನು ಗೆದ್ದನು. ಬಹುಮನಿ ರಾಜ್ಯದ ಖಾಸಿಂ ಬರೀದನನ್ನು ಸೋಲಿಸಿ ಬಹುಮನಿ ರಾಜ್ಯದ ರಾಜಕುಮಾರನನ್ನು ಬಿಡುಗಡೆ ಮಾಡಿ ಸಿಂಹಾಸನದ ಮೇಲೆ ಕೂರಿಸಿದನು. ಇನ್ನು 37ನೇ ಪ್ರಶ್ನೆ, ಬಸವಣ್ಣನವರು ಮಾಡಿದ ಕಲ್ಯಾಣ ಕಾರ್ಯಗಳನ್ನು ತಿಳಿಸಿ. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ಅಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳನ್ನು ತಿಳಿಸಿ ಅಂತ ಕೇಳಿರುವಂತದ್ದು. ಈ ಒಂದು ಪ್ರಶ್ನೆಯ ಉತ್ತರವನ್ನು ಗಮನಿಸಿದಾಗ ಬಸವಣ್ಣನವರು ಮಾಡಿದ ಕಲ್ಯಾಣ ಕಾರ್ಯಗಳು: ಆಚರಣೆಯಲ್ಲಿದ್ದ ಮೂಢನಂಬಿಕೆಗಳು ಮತ್ತು ಕುರುಡು ನಂಬಿಕೆಗಳನ್ನು ಖಂಡಿಸಿದರು. ಸಮಾಜದಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಸಮಾಜ ಸುಧಾರಣೆ ಜೊತೆಗೆ ಆತ್ಮ ಸುಧಾರಣೆಗೆ ಶ್ರಮಿಸಿದರು. ದೇಹವು ದೇವಾಲಯ, ಅರಿವೇ ಗುರು ಎಂಬ ಕಲ್ಪನೆ ಇಷ್ಟಲಿಂಗದ ಕಲ್ಪನೆ. ಏಕದೇವರ ಪ್ರತಿಪಾದನೆ, ಕಾಯಕ ದಾನ ದಾಸೋಹ ಎಂಬ ಹೊಸ ಪರಿಕಲ್ಪನೆ ತಂದರು. ಕಾಯಕ ಸಿದ್ಧಾಂತವನ್ನು ಒತ್ತಿ ಹೇಳಿದರು. ಕೆಲಸದಲ್ಲಿ ಯಾವುದೇ ಮೇಲು ಕೀಳಿಲ್ಲ. ದಾಸೋಹದ ಮೂಲಕ ಸಂಗ್ರಹಣೆ ಸಂಸ್ಕೃತಿಯನ್ನು ತೆಗೆದುಹಾಕಿದರು. ಇನ್ನು ಇದಕ್ಕೆ ಅಥವಾ ಪ್ರಶ್ನೆ ಇರುವಂತದ್ದು, ಅಥವಾ ಪ್ರಶ್ನೆ ಉತ್ತರ, ಅಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳು. ಧಾರ್ಮಿಕ ದತ್ತಿಗಳನ್ನು ರದ್ದುಗೊಳಿಸಿದರು. ಪರಿಣಾಮಕಾರಿ ಗೂಢಾಚಾರ ವ್ಯವಸ್ಥೆ ಜಾರಿಗೆ ತಂದಿದ್ದ. ಮಾದಕ ದ್ರವ್ಯ ಪಗಡೆಯಾಟ ನಿಷೇಧ ಮಾಡಿದನು. ಸರ್ದಾರರ ಕೂಟವನ್ನು ಮತ್ತು ಅಂತರ್ಜಾತಿ ವಿವಾಹ ನಿಷೇಧ ಮಾಡಿದನು. ಸಣ್ಣ ಮತ್ತು ದೊಡ್ಡ ಭೂಮಾಲೀಕರು ಕಂದಾಯ ಪಾವತಿ ಮಾಡಬೇಕಿತ್ತು. ಕಂದಾಯ ಸಂಗ್ರಹಿಸಲು ಅಧಿಕಾರಿಗಳನ್ನು ನೇಮಕ ಮಾಡಿದನು. ಸೈನಿಕರಿಗೆ ನಗದು ರೂಪದಲ್ಲಿ ವೇತನ ಕೊಡುತ್ತಿದ್ದರು. ಕುದುರೆಗೆ ಮುದ್ರೆ ಹಾಕುವ ಪದ್ಧತಿ ಜಾರಿಗೆ ತಂದನು. ಸಾಮಾನ್ಯ ಜನರಿಗೆ ದಿನಬಳಕೆಯ ವಸ್ತುಗಳನ್ನು ನ್ಯಾಯಯುತ ಬೆಲೆಗಳಲ್ಲಿ ಪಡೆಯುವ ವ್ಯವಸ್ಥೆ ಜಾರಿಗೆ ತಂದನು. ಕುದುರೆ ಮತ್ತು ಗುಲಾಮರನ್ನು ಮಾರಾಟ ಮಾಡಲು ಮಾರುಕಟ್ಟೆ ಸ್ಥಾಪಿಸಿದನು. ಇನ್ನು 38ನೇ ಪ್ರಶ್ನೆ 6ನೇ ವಿಭಾಗದಲ್ಲಿರುವಂಥದ್ದು, ಕೊಟ್ಟಿರುವ ಕರ್ನಾಟಕದ ಭೂಪಟದಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದ್ರೂ 5 ಗುರುತಿಸಿ ಅಂತ ಕೇಳಿರುವಂತದ್ದು. ಒಂದೊಂದು ಸ್ಥಳವನ್ನು ಗುರುತಿಸಿ ಆದಲ್ಲಿ ಒಂದೊಂದು ಅಂಕ, ಒಟ್ಟು 5 ಅಂಕಗಳು ದೊರೆಯುವಂಥದ್ದು. ತುಂಗಭದ್ರಾ ನದಿ, ಮಹಾತ್ಮ ಗಾಂಧಿ ವಿದ್ಯುದಾಗಾರ, ಮಂಗಳೂರು ಬಂದರು, ಔರಾ, ತಲಕಾವೇರಿ, ಶಿವನ ಸಮುದ್ರ, ಬೆಂಗಳೂರು. ಇವುಗಳಲ್ಲಿ ಯಾವುದಾದ್ರೂ 5 ಸ್ಥಳಗಳನ್ನ ಗುರುತಿಸಬೇಕಾಗಿರುವಂತದ್ದಾಗಿದೆ. ಈ ಒಂದು ಕರ್ನಾಟಕ ನಕಾಶೆಯಲ್ಲಿ ಈ ಎಲ್ಲ ಸ್ಥಳಗಳನ್ನು ಗುರುತಿಸಿರುವಂತದನ್ನ ನೀವು ಗಮನಿಸಬಹುದು. ಯಾವ್ದಾದ್ರು 5 ಸ್ಥಳಗಳು ಪರೀಕ್ಷೆಯಲ್ಲಿ ಗುರುತಿಸಬಹುದಾಗಿರುವಂತದ್ದಾಗಿದೆ. ಪ್ರಾಕ್ಟೀಸ್ ಮಾಡಿಕೊಳ್ಳುವಾಗ ಎಲ್ಲ ಒಂದು ಸ್ಥಳಗಳನ್ನು ಗುರುತಿಸಿ ಗುರುತಿಸಿ ಇನ್ನಷ್ಟು ಸ್ಥಳಗಳನ್ನು ಪ್ರಾಕ್ಟೀಸ್ ಮಾಡಿಕೊಂಡಿರಿ. ಪರೀಕ್ಷೆಯಲ್ಲಿ ಯಾವ ಒಂದು ಸ್ಥಳಗಳು ಬರುತ್ತವೆ ಅವುಗಳು ಗುರುತಿಸುವುದಕ್ಕೆ ಅನುಕೂಲ ಆಗುತ್ತದೆ. ಔರಾದ್ ಇಲ್ಲಿ ಬರುವಂತದ್ದು. ಇನ್ನು ತುಂಗಭದ್ರಾ ನದಿ, ತುಂಗಭದ್ರಾ ನದಿ ಇಲ್ಲಿ ಇರುವಂತದ್ದು ಆಗಿದೆ. ಮಹಾತ್ಮ ಗಾಂಧಿ ವಿದ್ಯುದಾಗಾರ ಇಲ್ಲಿರುವಂತದ್ದು. ಇನ್ನು ನವಮಂಗಳೂರು ಬಂದರು ಇರುವಂತದ್ದು, ಇಲ್ಲಿ ತಲಕಾವೇರಿ ಇರುವಂತದ್ದು, ಇಲ್ಲಿ ಬೆಂಗಳೂರು ಕರ್ನಾಟಕದ ರಾಜಧಾನಿ ಇರುವಂತದ್ದು, ಇಲ್ಲಿ ಶಿವನ ಸಮುದ್ರ. ಈ ರೀತಿಯಾಗಿ ಈ ಒಂದು ಕರ್ನಾಟಕ ನಕಾಶೆಯಲ್ಲಿ ಈ ಒಂದು ಸ್ಥಳಗಳನ್ನು ಗುರುತಿಸಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಪರೀಕ್ಷೆಯ ಸಿದ್ಧತೆಗಾಗಿ ಇನ್ನಿತರ ಅಧ್ಯಾಯಗಳ ವಿಡಿಯೋಗಳು ವೀಕ್ಷಿಸಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾರೆ. ಧನ್ಯವಾದಗಳು.